Swarupa Sandarshana YouTube ಚಾನೆಲ್ನ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಮಾಧವಾನಂದ. ಪ್ರಿಯ ವೀಕ್ಷಕರೇ, ಭಿಕ್ಷು ಎಂದರೆ ಕೇವಲ ಬೇಡುವವನು ಎನ್ನುವ ಅರ್ಥವಲ್ಲ. ಭಿಕ್ಷು ಎನ್ನುವ ಪದಕ್ಕೆ ಆ ಅರ್ಥ ಬಂದದ್ದು ಪ್ರಾಯಶಃ ನಂತರದ ಕಾಲದಲ್ಲಿ. ಭಿಕ್ಷು ಎನ್ನುವ ಪದಕ್ಕೆ ಬೇಡುವವ ಎನ್ನುವ ಅರ್ಥ ವೇದಗಳಲ್ಲಿ ಎಲ್ಲಿಯೂ ಸಿಗುತ್ತಿಲ್ಲ. ಮನುಷ್ಯ ತನ್ನ ಆಚರಣೆಯಲ್ಲಿ ತನ್ನ ಸಂಸಾರವನ್ನು ತ್ಯಜಿಸಿ ಬ್ರಹ್ಮಚರ್ಯ ಪಾಲನೆಯೊಂದಿಗೆ ತನ್ನ ಅಂತಿಮ ಹಂತವನ್ನು ಕಳೆಯುವುದಕ್ಕೆ ಭಿಕ್ಷು ಎಂದು ಕರೆಯಲಾಗಿದ್ದು, ಅದೇ ಮುಂದೆ ಆಶ್ರಮ ವ್ಯವಸ್ಥೆಯಾಗಿರಬಹುದು. ಮಹಾಕುಲ ಕುಲೀನಾರ್ಯ ಸಭ್ಯ ಸಜ್ಜನ ಸಾಧವ ಬ್ರಹ್ಮಚಾರಿ ಗ್ರಹಿ ವಾನಪ್ರಸ್ಥೋ ಭಿಕ್ಷುಚ್ಚ ತುಷ್ಟಯೇ ಎಂದು ಅಮರಕೋಶದಲ್ಲಿ ಬರುತ್ತದೆ. ಅಲ್ಲಿಯೂ ಸಹ ಚತುರ್ಥಾಶ್ರಮವನ್ನು ಹೇಳಿದ್ದು ಸಿಗುತ್ತದೆ. ಇರಲಿ, ಇಲ್ಲಿ ನನಗೆ ಭಿಕ್ಷುವಿನ ವಿಷಯ ಯಾಕೆ ಅಂದರೆ, ಆಂಗಿರಸ ವಂಶದ ಭಿಕ್ಷು ಎನ್ನುವ ಋಷಿ ಧನ ಮತ್ತು ಅನ್ನದಾನದ ಪ್ರಶಂಸೆಯ ಸ್ತುತಿಗಳನ್ನು ಮಾಡುವುದು ಋಗ್ವೇದದ 10ನೇ ಮಂಡಲದ 117ನೇ ಸೂಕ್ತದಲ್ಲಿ. ಪ್ರಿಯ ವೀಕ್ಷಕರೇ, ಹುಟ್ಟಿದ ಮನುಷ್ಯ ಕೊನೆಗೆ ಒಂದು ದಿನ ಸಾಯಲೇಬೇಕು. ಆತ ಎಷ್ಟು ಕಾಲ ಜೀವಿಸುತ್ತಿದ್ದರೂ ಮರಣವೆನ್ನುವ ಸಂಕೋಲೆಯಿಂದ ತಪ್ಪಿಸಿಕೊಳ್ಳಲಾರ. ಇದು ಸೃಷ್ಟಿಯ ನಿಯಮ ಅಥವಾ ಪ್ರಕೃತಿಯ ನಿಯಮ ಎನ್ನಬಹುದು. ಪ್ರಿಯ ವೀಕ್ಷಕರೇ, ಹುಟ್ಟು ನಿಶ್ಚಿತವಾದರೂ ಮರಣ ನಿಶ್ಚಿತವಲ್ಲ, ಶಾಶ್ವತ. ಆದರೆ ಅನ್ನ ಮೊದಲಾದ ಆಹಾರದ ಬಾಧೆಯಿಂದ ಸಾಯಬೇಕೆಂದು ಮಾನವನ ಸೃಷ್ಟಿ ಆಗಿಲ್ಲ. ಅನ್ನದ ಅಭಾವದಿಂದಲೇ ಯಥೇಷ್ಟವಾಗಿ ತಿಂದು ಬದುಕುವ ಶ್ರೀಮಂತನು ಕಾಲಾಂತರದಲ್ಲಿ ಕಾರಣಾಂತರದಿಂದ ಸಾಯುತ್ತಾನೆ. ಅನ್ನವಿಲ್ಲದೆ ಇರುವವನು ಸಾಯುತ್ತಾನೆ. ಜಗತ್ತಿನ ಅನೇಕ ಕಡೆ ಆಹಾರದ ಅಭಾವದಿಂದ ಸಾಯುವುದು ಸತ್ಯವಾದರೂ ಸಹ ಆಹಾರ ಅಭಾವವೇ ಮರಣಕ್ಕೆ ಕಾರಣವಲ್ಲ. ಅಂದರೆ ಪ್ರಕೃತಿ ಕೊಟ್ಟ ಕೊಡುಗೆಯಲ್ಲ, ದೈವ ನಿಯಾಮಕವೂ ಅಲ್ಲ. ಆಹಾರದ ಅಭಾವದಿಂದ ಸಾಯುವವನಿಗೆ ತನ್ನ ಆಹಾರವನ್ನು ಸಂಪಾದಿಸಲು ಶಕ್ತನಾಗಿರುವುದೇ ಕಾರಣವಾಗಿರುತ್ತದೆ. ಮೃತ್ಯುವಿಗೆ ಯಾವುದೇ ಪಕ್ಷಪಾತವಿಲ್ಲ. ಆಹಾರ ಅಭಾವ ಒಬ್ಬನಿಗಿರಬಹುದು, ಮತ್ತೊಬ್ಬನಿಗೆ ಯಥೇಷ್ಟ ಅನ್ನ ದೊರಕಿರಬಹುದು. ಆದರೆ ಮೃತ್ಯುವಿಗೆ ಧನಿಕ ದರಿದ್ರ ಇಬ್ಬರು ಸಮಾನರು. ತಾನು ಬದುಕಬೇಕು, ದೀರ್ಘಾಯುಷ್ಯ ಪಡೆದು ಜೀವನ ನಡೆಸಬೇಕು ಎಂದು ಆಹಾರ ಸಂಪಾದಿಸುವುದು ಸಹ ಒಂದು ರೀತಿಯ ಮೌಢ್ಯ ಎನ್ನುವುದು ಋಷಿಯ ಅಭಿಪ್ರಾಯ. ಪ್ರಿಯ ವೀಕ್ಷಕರೇ, ಒಂದು ವೇಳೆ ತನ್ನ ಆಹಾರವನ್ನು ಪಡೆಯಲು ಯಾವ ದಾರಿಯೂ ಕಾಣದಿರುವಾಗ ಬೇರೆಯವರಲ್ಲಿ ಬೇಡಿ ಆಹಾರ ಪಡೆಯಬಹುದು. ಆದರೆ ಅದು ಬದುಕಿನ ಮಾರ್ಗವಲ್ಲ ಮತ್ತು ಅದರಿಂದ ದೀರ್ಘಾಯುಷ್ಯವೂ ಸಿಗಲ್ಲ. ಮತ್ತು ಬೇಡಿದಾಗ ದೊರೆತ ಆಹಾರದಿಂದ ಕೊಟ್ಟ ದಾನಿಗೆ ಪುಣ್ಯ ಲಭಿಸುತ್ತದೆ ಎನ್ನುವುದು ಭಿಕ್ಷುವಿನ ಅಭಿಪ್ರಾಯ. ಅಂದರೆ ಯಾಚಕನಿಗೆ ತನ್ನ ಉಪಯೋಗಕ್ಕೂ ಹೆಚ್ಚಾಗಿ ಮಿಕ್ಕಿದ ಸಂಪತ್ತು ಅಥವಾ ಆಹಾರವನ್ನು ಕೊಟ್ಟರೆ ಯಶಸ್ಸು ಮತ್ತು ಕೀರ್ತಿ ದಾನಿಯ ಪಾಲಾಗುತ್ತದೆ. ಒಬ್ಬ ಕಷ್ಟದಲ್ಲಿರುವಾಗ ಸಹಾಯ ಮಾಡಿದರೆ ಅದರಿಂದ ಅನೇಕ ವಿಧದ ಲಾಭವಾಗುವುದನ್ನೇ ಜನರು ಪುಣ್ಯ ಎಂದು ಭಾವಿಸುತ್ತಾರೆ ಎನ್ನುವುದು ಋಷಿಯ ಅಭಿಪ್ರಾಯ. ನ ವಾವು ದೇವಾ ಕ್ಷುಧಮಿದ್ವದಂ ದದೂರ ತಾಸಿತ ಮುಪಗಚ್ಚಂತಿ ಎನ್ನುವ ಮಂತ್ರದಲ್ಲಿ ಋಷಿ ಹೇಳುವುದು ಹೀಗೆ: ದೇವರು ಮಾನವರ ಸೃಷ್ಟಿ ಮಾಡುವಾಗ ಮಾನವರು ಕ್ಷುದ್ಬಾಧೆಯಿಂದ ಬಳಲಿ ಸಾಯಲಿ ಎಂದು ಸೃಷ್ಟಿಸಿಲ್ಲ. ಯಾವಾಗಲೂ ತಿನ್ನುತ್ತಿರುವವನಿಗೆ ಬರುವ ಸಾವೇ ತಿನ್ನದೇ ಇರುವವನಿಗೂ ಬರುತ್ತದೆ. ಸಂಪತ್ತು ಅಥವಾ ಆಹಾರವನ್ನು ದಾನ ಮಾಡುವ ಯಾವನಿಗೂ ಸಂಪತ್ತು ಕಮ್ಮಿಯಾಗುವುದಿಲ್ಲ. ಆದರೆ ಜಿಪುಣತನದಿಂದ ಬದುಕುವವನಿಗೆ ಮಾತ್ರ ಯಾರೂ ಯಾವ ಕಾಲಕ್ಕೂ ಸಹಾಯಕ್ಕೆ ಬರಲಾರರು. ಈ ಬದುಕು ಎಂಬುದು ಸರ್ವರಿಗೂ ಭಿಕ್ಷೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರೆಯಬೇಡಿ. ಹಾಗೆಯೇ ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಬೆಂಬಲಕ್ಕೆ ನಿಲ್ಲಿ ಎಂದು ಕೇಳುತ್ತಾ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರಗಳು. ಶುಭವಾಗಲಿ.